Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾದ ಸರಳ ವಿಧಾನದಲ್ಲೇ ಒಂದು ಪರಿಹಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನಕ್ಕೆ ವಿಡಿಯೋ ಪೂರ್ತಿಯಾಗಿ ನೋಡೋ ಒಂದು ಇದು ಕೂಡ ತಾಳ್ಮೆ ಇರೋದಿಲ್ಲ ಸ್ನೇಹಿತರೆ. ದಯವಿಟ್ಟು ಆ ರೀತಿ ಮಾಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ಎಲ್ರಿಗೂ ಒಂದೇ ಕಷ್ಟ ಅಂತ ಇರಲ್ಲ, ಎಲ್ರಿಗೂ ಅವ್ರದ್ದೇ ಆದ ಕಷ್ಟಗಳಿರುತ್ತೆ. ಅದಕ್ಕೆ ತಕ್ಕಂತಹ ಪರಿಹಾರಗಳನ್ನ ನಾವು ತಿಳಿಸ್ತಾ ಇರ್ತೀವಿ. ನಿಮಗೆ ಯಾವ ತೊಂದರೆ, ಅದಕ್ಕೆ ಯಾವ ಪರಿಹಾರ ಅನ್ನೋದನ್ನು ನೀವು ಇದರಲ್ಲಿ ನೋಡಿ ಮಾಡಿಕೊಳ್ಳಿ. ಆಗ ನಮ್ಮ ಜೀವನದಲ್ಲಿ ಎಲ್ಲನೂ ಕಷ್ಟಗಳು ತೊಲಗೋಗುತ್ತೆ ಸ್ನೇಹಿತರೆ. ಮನುಷ್ಯ ಅಂದ ಮೇಲೆ ಕಷ್ಟಗಳು ಎಷ್ಟು ಸಹಜವಾಗಿ ಬರುತ್ತೋ ಅದೇ ರೀತಿ ತಾಳ್ಮೆಯಿಂದ ನಾವು ಈ ಪರಿಹಾರಗಳನ್ನ ಮಾಡಿಕೊಂಡ್ರೆ ತಪ್ಪದೆ ಆ ದೇವರ ಆಶೀರ್ವಾದ ಸಿಕ್ಕೇ ಸಿಗುತ್ತೆ. ಸರಳ ವಿಧಾನದಲ್ಲೇ ಯಾಕೆ ಇದು ಈ ಪರಿಹಾರ ಬಂದು ಅಷ್ಟು ಶಕ್ತಿದಾಯಕವಾಗಿದೆ ಅನ್ನೋದು ಕೂಡ ನಾನು ಇಲ್ಲಿ ತಿಳಿಸ್ತೀನಿ. ತುಂಬ ಜನಕ್ಕೆ ನಾವು ಸಂಬಳ ಪಡೆಯೋದು ತುಂಬ ಕಡಿಮೆ, ಅಂದರೆ ದಿನ ಪೂರ್ತಿ ದುಡಿತಾ ಇದ್ದೀವಿ, ಅದರಲ್ಲಿ ನಮಗೆ ಎತ್ತಿಡೋದಕ್ಕೂ ಆಗ್ತಾಯಿಲ್ಲ, ತುಂಬ ಕಷ್ಟಪಡ್ತಾ ಇದ್ದೀವಿ, ಮನೆಯಲ್ಲೂ ಕೂಡ ತುಂಬ ತೊಂದರೆ ಇದೆ. ಎಷ್ಟು ನಾವು ಸರಿ ಮಾಡ್ಕೊಳ್ಳೋಣ ಅಂತ ಪ್ರಯತ್ನ ಪಟ್ರು ಯಾವ ಸಂಬಂಧಗಳಲ್ಲೂ ನಮಗೆ ಸರಿ ಹೊಂದುತ್ತಾ ಇಲ್ಲ, ಹೊಂದಾಣಿಕೆ ಅನ್ನೋದು ಕಾಣ್ತಾ ಇಲ್ಲ, ತುಂಬ ನೋವು ಪಡ್ತಾ ಇದ್ದೀವಿ. ಬೇರೆಯವ್ರ ಹತ್ರ ನಾವು ಶೇರ್ ಮಾಡ್ಕೊಳ್ಳೋದಕ್ಕಾಗಲ್ಲ. ತುಂಬ ಹೌದು ಸ್ನೇಹಿತರೆ, ಅದು ಹೆಣ್ಮಕ್ಳೇ ಆಗಿರಬಹುದು, ಗಂಡ್ಮಕ್ಳೇ ಆಗಿರಬಹುದು, ಎಲ್ಲರೂ ಮನುಷ್ಯರೇ. ಅವರಿಗೆ ಆದಂಥ ಒಂದು ಪರ್ಸ್ನಲ್ ಪ್ರಾಬ್ಲಮ್ಸ್ ಕೂಡ ತುಂಬ ಇರುತ್ತೆ. ಅದನ್ನು ಇನ್ನೊಬ್ಬರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಆ ಥರ ಕಷ್ಟಗಳನ್ನ ನೀವು ಪಡ್ತಾ ಇದ್ರೂ ಅಷ್ಟೇ ಸ್ನೇಹಿತರೆ, ಎಲ್ಲದಕ್ಕೂ ಈ ಪರಿಹಾರ ಎಷ್ಟು ಒಂದು ಅಮೃತ ಅನ್ನುವ ರೀತಿಯಲ್ಲಿ ರಿಸಲ್ಟ್ ತಂದುಕೊಡುತ್ತೆ. ಏನು ಖರ್ಚಿಲ್ಲದೆ ಮಾಡಿಕೊಳ್ಳುವ ಪರಿಹಾರ ಸ್ನೇಹಿತರೆ. ವೀಳ್ಯದೆಲೆ ಎರಡೇ ಎರಡು ವೀಳ್ಯದೆಲೆ ಬೇಕು. ಒಂದು ದೊಡ್ಡದಾಗಿರುವಂಥ ಒಂದು ಪಚ್ಚ ಕರ್ಪೂರದ ಬಿಲ್ಲೆ ಸಾಕು ಸ್ನೇಹಿತರೆ. ನೀವು ಮನೆಯಲ್ಲಿ ಪೂಜೆಗೆ ಬಳಸ್ತೀವಿ ನೋಡಿ ಕರ್ಪೂರ, ಆ ರೀತಿ ಇರುವಂಥ ಕರ್ಪೂರನ ತಗೊಳ್ಳೋದಕ್ಕೆ ಹೋಗಬೇಡಿ. ಮುದ್ದೆ ಕರ್ಪೂರನೂ ತಗೊಳ್ಳೋದಕ್ಕೆ ಹೋಗಬೇಡಿ. ಪಚ್ಚ ಕರ್ಪೂರ ಅಂತ ನಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಕೇಳಿದ್ರೆ ಒಂದು ಬಾಕ್ಸಲ್ಲಿ ಬರುತ್ತೆ ಸ್ನೇಹಿತರೆ. ಅದು ಬಿಡಿಯಾಗಿ ಸಿಗಲ್ಲ, ಅದು ಬಾಕ್ಸಲ್ಲೇ ಕೊಡ್ತಾರೆ. ಆ ಥರ ಇರುವಂಥದ್ದನ್ನು ತಗೊಂಡು ಬನ್ನಿ. ಅದು ಇಟ್ಟಾಗ, ಹೊರಗಡೆ ಇಟ್ಟಾಗ ಅದರ ಸುಗಂಧ ಭರಿತವಾದ ಒಂದು ಘಮ ಮನೆಯೆಲ್ಲ ಆವರಿಸ್ಕೊಳ್ಳುತ್ತೆ, ಬೇಗ ಕರ್ಗೋಗುತ್ತೆ ಅದು ಸ್ನೇಹಿತರೆ. ಕೆಮಿಕಲ್ಸ್ ಆದರೆ ಹಾಗೇ ಇರುತ್ತೆ. ಅದಕ್ಕೋಸ್ಕರ ನೋಡಿಬಿಟ್ಟು ನೀವು ಪ್ಯೂರ್ ಆಗಿರುವಂತಹ ಪಚ್ಚ ಕರ್ಪೂರನ ತಗೊಳ್ಳಿ. ಪಚ್ಚ ಕರ್ಪೂರ ಬಂದು ಮಹಾವಿಷ್ಣುವಿಗೆ ತುಂಬ ಪ್ರಿಯವಾದಂಥ ವಸ್ತು. ಆ ತಂದೆಗೆ ತಿಲಕ ಇಡುವಾಗ ಪಚ್ಚ ಕರ್ಪೂರನ ಬಳಸ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರ ಮಹಾಲಕ್ಷ್ಮಿ ಕೂಡ ಆ ತಂದೆಯ ಹೃದಯದಲ್ಲಿ ಸ್ಥಾನ ಪಡೆದಿರೋದು. ಮಹಾಲಕ್ಷ್ಮಿಯನ್ನು ಎಲ್ರಿಗೂ ಲಕ್ಷ್ಮಿ ಬೇಕು. ಅದಕ್ಕೋಸ್ಕರ ಇಲ್ಲಿ ವೀಳ್ಯದೆಲೆನ ನೋಡಿಸ್ತಾ ಇದ್ದೀನಿ. ನಮಗೆ ತೊಟ್ಟು ತುದಿ ಎರಡೂ ಯಾವ ಕಡೆ ಬರಬೇಕು, ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದು ತೋರಿಸ್ತೀನಿ. ಇವಾಗ ಇಲ್ಲಿ ಒಂದು ವೀಳ್ಯದೆಲೆ ಇದೆ ಅಲ್ವಾ, ಅದ್ರ ಮೇಲೆ ಒಂದು ಪಚ್ಚ ಕರ್ಪೂರನ ಒಂದೇ ಒಂದು ಬಿಲ್ಲೆನ ಇಟ್ಬಿಡಿ. ಇಟ್ಬಿಟ್ಟು ಸೇಮು ನಮಗೆ ಆ ತೊಟ್ಟು ಯಾವ ಕಡೆ ಬರುತ್ತೋ ಇನ್ನೊಂದು ಎಲೆದು ತೊಟ್ಟು ಅದೇ ಕಡೆನೇ ಬರಬೇಕು, ತುದಿ ಯಾವ ಕಡೆ ಬರುತ್ತೋ ಅದೇ ಕಡೆನೇ ತುದಿ ಬರೋ ಥರ ಇನ್ನೊಂದು ಎಲೆನ ಸೇಮ್ ಒಂದೇ ಸೈಜಲ್ಲೇ ಇರುವಂಥ, ಹೆಚ್ಚು ಕಡಿಮೆ ಒಂಚೂರಾದ್ರೂ ಪರವಾಗಿಲ್ಲ, ಆ ಥರ ಇರುವಂಥ ಎಲೆನ ತಗೊಂಡು ಫೋಲ್ಡ್ ಮಾಡಿಬಿಡಿ ಎರಡೂ. ಈ ಥರ ಒಂದು ಎಲೆ, ಅದ್ರ ಮೇಲೆ ನೀವು ಪಚ್ಚ ಕರ್ಪೂರ ಮತ್ತು ಆ ಎಲೆನ ಬೋರ್ಲ್ ಹಾಕಬೇಕು. ನಮಗೆ ಉಲ್ಟಾ ಸೇಮ್ ಆಗ ಅದು ಎದುರು ಬದುರು ಇರೋ ಥರ ಆಗುತ್ತೆ ಡೈರೆಕ್ಷನ್ನು. ನಿಮ್ಗೆ ಅರ್ಥ ಆಯ್ತಲ್ವ? ಅದನ್ನು ಫೋಲ್ಡ್ ಮಾಡಬೇಕು, ನಿಧಾನಕ್ಕೆ ಫೋಲ್ಡ್ ಮಾಡಿಬಿಟ್ಟು ನೀವು ಅರಿಶಿನ ದಾರ ಅಥವಾ ಕೆಂಪು ದಾರ ಸುತ್ತಬಿಡಿ. ಸುತ್ತಬಿಟ್ಟು ಸಂಕಲ್ಪ ಮಾಡಿಕೊಂಡು ನಿಮ್ಮ ಏನೇ ಕಷ್ಟಗಳು, ಎಷ್ಟೇ ಕಠಿಣವಾದ ಕಠೋರ ಸಮಸ್ಯೆಗಳಿದ್ರೂ ಕೇಳ್ಕೊಳ್ತಾ ಅದನ್ನು ದೇವ್ರ ಮನೆಗೆ ಹೋಗ್ತೀವಿ ಅನ್ನೋದಾದರೆ ದೇವ್ರ ಮನೆಯಲ್ಲಿ ಇಟ್ಟು ಸ್ವಲ್ಪ ಹೊತ್ತು ಪೂಜೆ ಮಾಡ್ಬೋದು. ಅಥವಾ ಇಲ್ಲ ಆಗಲ್ಲ, ನಾವು ಹೊರ್ಗಡೆನೇ ಮಾಡ್ಕೊಳ್ತೀವಿ, ಹಾಲಲ್ಲಿ ಎಲ್ಲಾದರೂ ಕುತ್ಕೊಂಡು ಅಂದ್ರೂ ಸಂತೋಷನೇ ಮಾಡಿಕೊಂಡು ನೀವು ಯಥಾವತ್ತಾಗಿ ಕೆಲ್ಸಕ್ಕೆ ಹೋಗೋರಾದರೆ ನಿಮ್ಮ ಪರ್ಸಲ್ಲಿ, ವಾಲೆಟ್ಟಲ್ಲಿ ಎಲ್ಲಾದರೂ ಇಟ್ಕೊಳ್ಬಹುದು. ಮನೆಯಲ್ಲೇ ಇರುವ ಹೆಣ್ಮಕ್ಳಾದರೆ ನೀವು ಬೀರ್ವಾನಲ್ಲೂ ಇಡಬಹುದು. ಬೀರ್ವಾನಲ್ಲಿ ಎಲ್ಲಿ ದುಡ್ಡು ಒಡವೆ ಇಡ್ತೀರ ನೋಡಿ, ಆ ಜಾಗದಲ್ಲಿ ಇಟ್ಟು ಇದನ್ನು ವಾರಕ್ಕೊಮ್ಮೆ ಬದಲಾಯಿಸ್ತಾ ಬನ್ನಿ ಬನ್ನಿ ತುಂಬ ಒಳ್ಳೆಯ ರಿಸಲ್ಟ್ ತಂದುಕೊಡುತ್ತೆ ಸ್ನೇಹಿತರೆ. ತುಂಬ ಶಕ್ತಿದಾಯಕವಾದ ಪರಿಹಾರ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.